ದಿನು ಅದು ಡೈವಿಂಗ್ ಟೈ ಹೋಲ್ಡ್ ಮಾಡುವ ಪ್ರಯತ್ನದಲ್ಲಿ ಒಂದು ಅಂಕವನ್ನು ಕೊಟ್ಟಿದ್ದಾರೆ. ಖಾತೆ ಕೂಡ ಆರಂಭಗೊಂಡಿದೆ ಹನೆಹಳ್ಳಿ ತಂಡದಲ್ಲಿ. ಪ್ರಹ್ಲಾದ್ ಹನೆಹಳ್ಳಿಯಲ್ಲಿ ಬಲಿಷ್ಠವಾದಂತಹ ಒಂದು ಡಿಫೆನ್ಸ್ ಅನ್ನು ಹೊಂದಿದೆ. ಕಾರ್ನರ್ ವಿಭಾಗದಲ್ಲಿ ಜೀವನ್ ಪ್ರವೀಣ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತೆ ದಿನು ಒಂದು ಬೋನಸ್ ಅಂಕ ಸಿಕ್ಕಿದೆ. ಹಾಗೆ ದ್ವಿತೀಯ ದಾಳಿಯಲ್ಲಿ ಕಮಲಾಕ್ಷ. ಜೀವನ ಒಬ್ಬ ಆಲ್ರೌಂಡರ್ ಆಟಗಾರ ಜೀವನ್ ರನ್ನಿಂಗ್ ಹ್ಯಾಂಡ್ ಟಚ್ ಮುಟ್ಟಿದ್ದೇನೆ ಅಂತ ಹೇಳಿ ಕಮಲಾಕ್ಷರು ಕೂಡ ಒಪ್ಪಿಕೊಂಡಿದ್ದಾರೆ. ಅತ್ಯುತ್ತಮ ದಾಳಿ, ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಅಂಕವನ್ನು ಸಂಪಾದಿಸಿದ್ದಾರೆ ಜೀವನ್. ಡಿಸೈಡ್ ರೈಡ್ ಅಂಕ ಪಡೆಯಲೇಬೇಕಿದೆ. ಒಬ್ಬ ಉದಯೋನ್ಮುಖ ಆಟಗಾರ, ಸಮೇತ ಸೊನ್ನೆ ಮೂರು ನಿಲುವಂಗಿಯನ್ನು ಧರಿಸಿದಂತ ಆಟಗಾರ. ಎಡ ಹಾಗೂ ಬಲ ವಿಭಾಗದಲ್ಲೂ ಕೂಡ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಒಂದು ಪ್ರೇಕ್ಷಕರ ಗ್ಯಾಲರಿ ಕೂಡ ಭರ್ತಿಯಾಗಿದೆ. ಒಂದು ಇದುವರೆಗೂ ಕೂಡ ಅಂಕವನ್ನ ಗಳಿಸಿಲ್ಲ ಮಾಸ್ಗೇರಿ ತಂಡ. ಅತ್ಯುತ್ತಮವಾದಂತಹ ಹಿಡಿತ ವಿನೋದ, ಅತ್ಯುತ್ತಮವಾದಂತಹ ಟ್ಯಾಕಲ್, ಅಂಕ ಸಿಕ್ಕಿದ ಹನೆಹಳ್ಳಿ ತಂಡಕ್ಕೆ. ಸಂಪೂರ್ಣ ಜವಾಬ್ದಾರಿ ಈಗ ಪ್ರಹ್ಲಾದ್ ಮೇಲಿದೆ. ಮಾಸ್ಗೇರಿ ತಂಡದ ಪರವಾಗಿದ್ದಾರೆ. ಆದರ್ಶ ಕೂಡ ಈಗ ಒಬ್ಬ ಒಂದು ಹೊಸ ಹುರುಪಿನಿಂದ ಏಳು ನಿಲುವಂಗಿಯನ್ನು ಧರಿಸಿದ ಆಟಗಾರ ಯಾವುದೇ ಅಂಕವಿಲ್ಲದೆ ವಾಪಸ್ಸಾಗಿದ್ದಾರೆ. ಪ್ರಹ್ಲಾದ್ ಅಲಿಯಾಸ್ ಪಲ್ಲು ಅತ್ಯುತ್ತಮವಾದಂತಹ ಜಂಪಿಂಗ್ ಸ್ಕಿಲ್ ಕಾದು ನೋಡಬೇಕಿದೆ. ಅಪ್ಪೆ ನಿರ್ಣಯಕ್ಕಾಗಿ ರೈಡರ್ ಸೇಫ್ ಒಂದು ಅಂಕ. ಪ್ರವೀಣ್ ಅವರು ಬಲಿಯಾದರು ಈ ಬಾರಿ. ಒಂದು ಅತ್ಯುತ್ತಮವಾದಂತಹ ಪ್ರೇಕ್ಷಕರಿಗೆ ಒಂದು ಜಿಂಕೆಯ ನೆಗೆತದಿಂದ ಒಂದು ಅಂಕವನ್ನು ಸಂಪಾದಿಸಿದ್ದಾರೆ. ಇದು ಕುಮಟಾ ಹಾಗೂ ಹೊನ್ನಾವರ್ ಪಾಸಿಂಗ್ ನಿಲುವಂಗಿಯನ್ನು ಧರಿಸಿದಂತ ಆಟಗಾರ ಜೀವನ. ನಲವತ್ತೇಳು ನಿಲುವಂಗಿ ಧರಿಸಿದಂತ ಆಟಗಾರ ಜೀವನ್. ಯಾವುದೇ ಅಂಕವಿಲ್ಲ. ಬೋನಸ್ ಆನ್ ಇದೆ ಪ್ರಹ್ಲಾದ್ಗೆ.
ಎರಡು ಅಂಕ ಮತ್ತೆ ಯಶಸ್ಸು ಪ್ರಹ್ಲಾದ್ಗೆ. ಒಂದು ಡ್ಯಾಶ್ ಮಾಡುವಲ್ಲಿ ವಿಫಲ ಪ್ರದೀಪ. ಮೂರು ನಾಲ್ಕು. ಅತ್ಯುತ್ತಮವಾದಂತಹ ಒಂದು ಒಳ್ಳೆಯ ಸಂಘಟನೆ ಹಿಡಿತ. ಒಂದು ಕಾರ್ನರ್ ವಿಭಾಗದಿಂದ ಒಬ್ಬ ಯುವ ಆಟಗಾರ ಅಸಿಸ್ಟ್ ಮಾಡಿದ್ರು. ಸಂಪೂರ್ಣವಾದಂತಹ ಮೇಲುಗೈ ಸಾಧಿಸಿದ ಈಗ ಮಾಸ್ಕೇರಿ ತಂಡ ಸಮಬಲವನ್ನು ಸಾಧಿಸಿದ. ಸೂಪರ್ ಟ್ಯಾಕಲ್ ಆನ್ ಇದೆ. ಕಾರ್ನರ್ ವಿಭಾಗದಲ್ಲಿ ಡಿಜೆ ಸುನಿಲ್ ವಿಶಿಷ್ಟ ಕೇಶ ವಿನ್ಯಾಸವನ್ನು ಹೊಂದಿದಂತ ಆಟಗಾರ. ಅದು ಡಿಫೆನ್ಸಿವ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಮಯಾಚರಣೆ ಕೇಳಿಕೊಂಡಿದೆ. ಅಂಕ ಸಮಬಲ ಸಾಧಿಸಿದ ನಾಲ್ಕು ನಾಲ್ಕು. ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ಸಂಘಟಕರು ದಯವಿಟ್ಟು ನೀರಿನ ವ್ಯವಸ್ಥೆಯನ್ನು ಮಾಡಬೇಕಿದೆ. ವಿರಾಮದ ನಂತರ ಪಂದ್ಯ ಆರಂಭಗೊಂಡಿದೆ. ದಾಳಿಯಲ್ಲಿ ಈಗ ಜೀವನ ಅವರ ಹೈಟ್ ಅನ್ನು ಬಳಸುವ ಸಾಧ್ಯತೆ ಮಾಡಿದ್ರು, ಆದ್ರೆ ಯಾವುದೇ ಅಂಕವಿಲ್ಲದೆ ವಾಪಸ್ಸಾಗಿದ್ದಾರೆ. ಬಿಸ್ ಎರಡನೇ ದಾಳಿ. ಸೂಪರ್ ಟ್ಯಾಕಲ್ ಆನ್ ಇದೆ. ಕಮಲಾಕ್ಷ ದಾಳಿಯಲ್ಲಿ ಬ್ಲಾಕ್ ಮಾಡಿದ್ದಾರೆ. ಒಂದು ಸೂಪರ್ ಟ್ಯಾಕಲ್ ಆಗಿದೆ. ಅಂದುಕೊಂಡಂತೆ ಡಿಜೆ ಸುನೀಲ ವಿಶಿಷ್ಟ ಕೇಶ ವಿನ್ಯಾಸವನ್ನ ಹೊಂದಿದಂತ ಆಟಗಾರ ಅತ್ಯುತ್ತಮವಾದಂತಹ ಟೈ ಹೋಲ್ಡ್ ಮೂಲಕ ಅಂಕವನ್ನು ಸಂಪಾದಿಸಿದ್ದಾರೆ. ಆರು ನಾಲ್ಕು. ಸುನೀಲ ಪ್ರವೀಣ್ ಅವರು ಇನ್ನಾಗಿದ್ದಾರೆ. ಕಾರ್ನರ್ ವಿಭಾಗದ ಡಿಫೆಂಡರ್. ಈಗ ಜೀವನ್ ದಾಳಿಯಲ್ಲಿ ಒಂದು ಬೋನಸ್ ಮಾಡುವ ಪ್ರಯತ್ನ ಕೂಡ ನಡೆದಿದೆ. ಅರ್ಧಾಟ ಮುಕ್ತಾಯಗೊಂಡಿದೆ. ಅರ್ಧಾಟ ಮುಕ್ತಾಯಕ್ಕೆ ಅಂಕ. ಅರ್ಧ ಆಟದ ವಿರಾಮದ ನಂತರ ಮತ್ತೆ ಪಂದ್ಯ ಆರಂಭಗೊಂಡಿತು. ದಾಳಿಯಲ್ಲಿ ಪಲ್ಲು ಪ್ರಹ್ಲಾದ.
ಅತ್ಯುತ್ತಮವಾದಂತಹ ದಾಳಿ ಅಂತ ಹೇಳ್ಬೋದು. ಈ ಬಾರಿಯೂ ಸುನಿಲ್ ಅವರು ವಿಫಲವಾದರು. ಆರು ಐದು ಅಂಕ. ಮತ್ತೆ ಜೀವನ್. ಇದು ಕುಮಟಾ ಹೊನ್ನಾವರ ಪಾಸಿಂಗ್ ನಂಬರ್ ನಲವತ್ತೇಳು ನಿಲುವಂಗಿ ಧರಿಸಿದಂತ ಆಟಗಾರ ಜೀವನ. ಈ ಬಾರಿ ಅದ್ಭುತವಾದಂತ ಬ್ಲಾಕ್ ಕಮಲಾಕ್ಷ ಅವರಿಂದ ಅಂಕ ಸಿಕ್ಕಿದ, ಬೋನಸ್ ಸಿಕ್ಕಿದ. ಸೂಪರ್ ಟ್ಯಾಕಲ್ ಆನ್ ಇದೆ. ಕೇವಲ ಎರಡು ಜನ ಆಟಗಾರರಿದ್ದಾರೆ. ಲೈನ್ ಅಂಪೈರ್ ಪ್ರವೀಣ್ ಮತ್ತೆ ವಿಫಲ. ಈಗ ಏಳು ಸಮ ಸಮಬಲ ಸಾಧಿಸಿದೆ. ಒಂದು ಅತ್ಯುತ್ತಮವಾದಂತ ಮ್ಯಾಚ್ ಅಂತ ಹೇಳ್ಬೋದು. ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಪ್ರಯತ್ನ ಆದರ್ಶ ಅವರಿಂದ. ಮತ್ತೊಂದು ಬಲವಾದಂತ ಬ್ಲಾಕ್ ಮಾಡುವ ಪ್ರಯತ್ನದಲ್ಲಿ ಒಂದು ಯಶಸ್ಸು ಸಿಕ್ಕಿದೆ ಆದರ್ಶ ಅವರಿಗೆ. ಎರಡು ಅಂಕ ಸಿಕ್ಕಿದೆ. ಅತ್ಯುತ್ತಮವಾದಂತಹ ದಾಳಿ ಅಂತ ಹೇಳ್ಬೋದು. ಅನವಶ್ಯಕವಾದಂತಹ ಬ್ಲಾಕ್ ಮಾಡುವ ಪ್ರಯತ್ನದಲ್ಲಿ ಅಂಕ ಬಿಟ್ಟುಕೊಟ್ಟಿದ್ದಾರೆ. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಇದೆ. ಪ್ರಹ್ಲಾದ ದಾಳಿಯಲ್ಲಿದ್ದಾರೆ. ಕಾರ್ನರ್ ಅಲ್ಲಿ ವಿನೋದ ಹಾಗೂ ಪ್ರದೀಪ. ಎರಡು ಅಂಕದ ಮುನ್ನಡೆ ಇದೆ. ಈ ಮುನ್ನಡೆಗೆ ಕಾರಣ ಆದರ್ಶ. ಸಮಯಾಚನೆ ತೆಗೆದುಕೊಂಡಿದ ಹನೆಹಳ್ಳಿ ಒಂಬತ್ತು ಅಂಕ. ಅದಾದ ನಂತರದ ಪಂದ್ಯ ಚಕ್ರಕಂಠೇಶ್ವರ ಹನೆಹಳ್ಳಿ ಹಾಗೂ ಹೊಟ್ಟೆಕೊಳ್ಳೇಶ್ವರಿ ಬೆಳಸೆ.
ಈಗ ಇವ್ರ ಕಷ್ಟ ನಾವು ಬಂದ್ರೆ ಕಷ್ಟ.
ಈ ತಂಡಗಳು ಸಹ ಪೂರ್ವ ತಯಾರಿಯಲ್ಲಿರಬೇಕಿದೆ. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಇದೆ. ಅತ್ಯುತ್ತಮವಾದಂತ ಡ್ಯಾಶ್ ಅಂತ ಹೇಳ್ಬೋದು. ಸೂಪರ್ ಟ್ಯಾಕಲ್, ಅದ್ಭುತವಾದಂತ ಡ್ಯಾಶ್. ಕೊಂಚ ಮೈ ಮರೆತಿದ್ರು ಪ್ರಹ್ಲಾದ. ಪ್ರದೀಪ್ ಅವರಿಂದ ಬಲಿಷ್ಠ ಡ್ಯಾಶ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರಹ್ಲಾದ್ ಅತ್ಯಮೂಲ್ಯವಾದಂತಹ ಆಟಗಾರ, ಅವರನ್ನ ಹೊರದಬ್ಬಿ ಅಂಕವನ್ನು ಸಂಪಾದಿಸಿದರೆ. ಮತ್ತೆ ಈಗ ಕಮಲಾಕ್ಷ.
Decide raid, decide raid, second raid ಅಂತ
ಅಲ್ಲ, ಅವ ಎಂತ ನೋಡ್ತೀವಿ ಮಗ? ಅದೇ ಪಟ್ನೆ ಹೇಳ್ಬಿಡಕ್ಕ.
ಡಿಸೈಡ್ ರೈಡ್ ಆದರ್ಶ್ ಅವರಿಗೆ. ಇದು ಅಂಕ ಪಡೆಯಲೇಬೇಕಿದೆ ಆದರ್ಶ್ ಅವರಿಗೆ. ಅತ್ಯುತ್ತಮವಾದಂತಹ ಸಂಘಟಿತ ಹಿಡಿತ, ಒಂದು ಒಳ್ಳೆಯ ಟ್ಯಾಕಲ್. ಎಂಟು ಹನ್ನೊಂದು, ಕೊನೆಯ ಮೂರು ನಿಮಿಷದ ಆಟ ಬಾಕಿದೆ. ಹನ್ನೊಂದು ಎಂಟು. ಡಿಸೈಡ್ ರೈಡ್ ಅಂಕ ಪಡೆಯಲೇಬೇಕಿದೆ ಕಮಲಾಕ್ಷ ಅವರ. ಅತ್ಯುತ್ತಮವಾದಂತಹ ಅತ್ಯುತ್ತಮ ಹಿಡಿತ, ಸೋಲೋ ಟ್ಯಾಕಲ್ ಅಂತ ಹೇಳ್ಬೋದು. ಪ್ರದೀಪ ಆಂಕಲ್ ಹೋಲ್ಡ್ ಬಲಿಷ್ಠವಾಗಿತ್ತು. ಕಮಲಾಕ್ಷ ಕೂಡ ಬರ್ಬೋದಿತ್ತು. ಸೂಪರ್ ಟ್ಯಾಕಲ್ ಆಗಿದೆ. ಎರಡು ಅಂಕ ಸಿಕ್ಕಿದೆ. ಹದಿಮೂರು ಎಂಟು, ಹದಿಮೂರು ಎಂಟರಲ್ಲಿ ಪಂದ್ಯ ಸಾಗ್ತಾ ಇದೆ. ಅತ್ಯುತ್ತಮವಾದಂತಹ ದಾಳಿ. ದಿನು ಅವರನ್ನು ಅಷ್ಟು ಸುಲಭದ ಮಾತಲ್ಲ ದಿನು ಅವರನ್ನು ಹಿಡಿಯುವುದು.
ಈಗ ಇಡೋಕ್ಕಾಗಲ್ಲ. ಆವಾಗ ಆಗಿತ್ತು.
ಡಬಲ್ ಟೈ ಹೋಲ್ಡ್ ಪ್ರವೀಣ್ ಅವರಿಗೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಗಮನಕ್ಕೆ ಆಲ್ ಔಟ್ ಆಗಿದೆ. ಮೂರು ಅಂಕ ಸೇರ್ಪಡೆ. ಹದಿಮೂರು ಎಂಟು, ಹತ್ತೊಂಬತ್ತು ಎಂಟು. ರೈಡರ್ ಔಟ್ ಅಂತ ನಿರ್ಣಯ. ಒಂದು ಬೋನಸ್ ಅಂಕ ಸಿಕ್ಕಿದೆ ಪ್ರಹ್ಲಾದ್ ಅವರಿಗೆ. ಅತ್ಯುತ್ತಮವಾದಂತಹ ದಾಳಿಯಾಗಿತ್ತು, ಆದ್ರೆ ಕೊನೆಯಲ್ಲಿ ಎಡವಿದ್ರು ಅಂತ ಹೇಳಬಹುದು. ಈಗ ಮತ್ತೆ ಆದರ್ಶ.
ಒಂದು ಅತ್ಯುತ್ತಮವಾದಂತಹ ಪಂದ್ಯ ಅಂತ ಹೇಳ್ಬಹುದು.
ಮಾತಾಡೋದು ಮೋಸ್ಟ್ಲಿ ಒಂದಿನ ಮನೆಗೆ
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಗಮನಕ್ಕೆ ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ರೈಡರ್ ಸೇಫ್ ಒಂದು ಅಂಕ. ಜೀವನ್ ದಾಳಿಯಲ್ಲಿ ಅತ್ಯುತ್ತಮವಾದಂತಹ ಡ್ಯಾಶ್ ಪ್ರಹ್ಲಾದ್ ಅವರಿಂದ. ಮುಂದಿನ ಪಂದ್ಯ ಶ್ರೀ ಗಣೇಶ ಹನೆಹಳ್ಳಿ ಹಾಗೂ ಶ್ರೀ ವಿಟೇ ವಿಠೋಬದೇವ ಶೆಟಗೇರಿ. ರೈಡರ್ ಸೇಫ್ ಒಂದು ಅಂಕ ಮಾಸ್ಕೇರಿ ತಂಡಕ್ಕೆ. ಉತ್ತಮವಾದಂತಹ ದಾಳಿ ಅಂತ ಹೇಳ್ಬೋದು. ಎರಡು ಅಂಕ ಆಟ ಮುಕ್ತಾಯಗೊಂಡಿದೆ. ಹನೆಹಳ್ಳಿ ತಂಡ ವಿಜಯಶಾಲಿಯಾಗಿದೆ. ಹಾಗೆ ಈಗಿನ ಪಂದ್ಯ ಶ್ರೀ ಗಣೇಶ ಹನೆಹಳ್ಳಿ ಹಾಗೂ.